ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಲಾಸ್ಟ್ ಟೈಮ್ ಅರ್ಧ ವೀಡಿಯೋ ಹಾಕಿದೆ ಇದು. ಅದೇ ಇಲ್ಲಿ ಬೆಂಗಳೂರಲ್ಲಿ ಇದೆಯಲ್ಲ ಮಿನಿ ಮಂತ್ರಾಲಯ, ಅಲ್ಲಿ ಹೋಗಿದ್ದು. ಇನ್ನು ಅರ್ಧ ಹಾಕಿರಲಿಲ್ಲ. ನೋಡಿ ರಾಯರು ಎಷ್ಟು ಚೆನ್ನಾಗಿದ್ದಾರೆ, ಬೃಂದಾವನ ಅದು. ಅಲ್ಲಿ ಹೊರಗಡೆ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ತುಂಬ ಚೆನ್ನಾಗಿದೆ. ಜನ ಏನು ಅಷ್ಟು ಇರಲಿಲ್ಲ, ಕಮ್ಮಿನೇ ಇದ್ದರು. ಆಮೇಲೆ ಬೃಂದಾವನ ಸುತ್ತ ಒಂದು ರೌಂಡ್ ಹಾಕ್ಕೊಂಬಂದ್ವಿ. ಅಕ್ಷತೆ ಕಾಳು ಇಸ್ಕೊಂಡ್ವಿ, ರಾಯರದು ಮಂತ್ರಾಕ್ಷತೆ ಇಸ್ಕೊಂಡು ಅದನ್ನು ತಲೆಗಿಟ್ಕೊಂಡು ಅದನ್ನು ಸ್ವಲ್ಪ ತಿಂದು ಹಾಗೆ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿದ್ವಿ. ಆಮೇಲೆ ಚೆನ್ನಾಗಿತ್ತು ಒಂಥರ, ಏನೋ ಸಮಾಧಾನ, ಏನೋ ತುಂಬ ಬೇಜಾರಾಗಿತ್ತು, ಅದಕ್ಕೆ ಹೋಗಿದ್ದೆ. ಒಂಥರ ಸಮಾಧಾನ ಸಿಕ್ತು, ಖುಷಿ ಸಿಕ್ತು. ಪದೇ ಪದೇ ಹೋಗಬೇಕು ಅನಿಸುತ್ತೆ, ಅದು ನೆನೆಸ್ಕೊಂಡ್ರೆ ಸಾಕು ಹೋಗಬೇಕು ಅನಿಸುತ್ತೆ. ನಮ್ಗೆ ಹತ್ರನೇ, ತುಂಬ ಏನು ದೂರ ಇಲ್ಲ, ಇನ್ನೊಂದು 30 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ, ಅಷ್ಟು ಹತ್ರ. ಆಮೇಲೆ ಪಕ್ಕದಲ್ಲೇ ನೋಡಿ ವಲ್ಲಿ ದೇವಸ್ಥಾನ, ವಲ್ಲಿ ಅಮ್ಮನವ್ರು ಇವರು. ಅದನ್ನು ಸುತ್ತ ಹಾಕ್ಕೊಂಡು ಆಮೇಲೆ ಇದು ಇನ್ನೊಂದು ಏನಾಯಿತು ಅಂತಂದರೆ, ನಾವು ಬೆಳಗ್ಗೆ 6 ಗಂಟೆಗೆ ಹೋಗ್ಬೇಕನ್ನ ಪ್ಲ್ಯಾನ್ ಮಾಡಿದ್ದಿದ್ದು. ಅದು ರೆಡಿ ಆಗೋಷ್ಟ್ರಲ್ಲಿ, ಹೆಣ್ಮಕ್ಳು ರೆಡಿ ಆಗೋಷ್ಟ್ರಲ್ಲಿ ಲೇಟ್ ಆಗುತ್ತಲ್ಲ, ಮನೇಲಿ ಕೆಲಸ ಎಲ್ಲ ಮಾಡಿ ಹೋಗೋಷ್ಟ್ರಲ್ಲಿ 10-11 ಗಂಟೆ ಆಗೇ ಹೋಯಿತು. ನಾನು ಹೋಗುವಾಗಲೇ ನಾಷ್ಟ ಮಾಡಿರಲಿಲ್ಲ. ಫಸ್ಟ್ ಅಂದ್ಕೊಂಡಿದ್ದು ಹೆಜ್ಜೆ ಸುತ್ತ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಲೇಟ್ ಆಗ್ಬಿಡ್ತಲ್ಲ, ಸುಸ್ತಾಗೋಯ್ತು, ಹಾಕೋಕ್ಕಾಗಲ್ಲ ಬಿಡು ಅಂದ್ಬಿಟ್ಟು ಹೋಗ್ತಾ ರೋಡಲ್ಲೇ ಅಪ್ಪ ರಾಯರೇ ನನ್ನ ಕೈಲಿ ಆಗಲ್ಲಪ್ಪ ಈ ಸತಿ ಹಾಕೋಕ್ಕೆ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬಂದಾಗ ಹಾಕ್ತೀನಿ ಅಂದ್ಕೊಂಡು. ನಿಜವಾಗ್ಲೂ ಫ್ರೆಂಡ್, ಇದು ನಂಬರ್ ನಂಬಿ ಬಿಟ್ಟರೆ ಬಿಡಿ, ನಿಜವಾಗ್ಲೂ ಹಂಗೆ ಅಂದ್ಕೊಂಡೆ ನಾನು ರೋಡಲ್ಲಿ ಹೋಗಿದ್ದು, ಹೋಗ್ತಾ ದಾರಿಲಿ ಅಂದ್ಕೊಂಡಿದ್ದು. ಆ ಒಳಗಡೆ ಕಾಲಿಕ್ತಿದ್ದಂಗೆ ಏನು ಎನರ್ಜಿ ಬಂತು ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ಲೋಟ ನೀರು ಸಹ ಕುಡ್ದಿರಲಿಲ್ಲ, ಏನೇನೂ ಮಾಡಿರಲಿಲ್ಲ, ಅಷ್ಟು ಸುಸ್ತಾಗ್ತಿತ್ತು ಮನೇಲೇ ಆಗಲೇ. ಆ ಕಾಲು ಒಳಗಡೆ ಇಡ್ತಿದ್ದಂಗೆ ಅದು ಎಲ್ಲಿಂದ ಎನರ್ಜಿ ಬಂತಂತ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯ್ತು. ಎಷ್ಟು ಚೆನ್ನಾಗಿ ನಾನು ಸುತ್ತ ಪಾದ ಹೆಜ್ಜೆ ನಮಸ್ಕಾರ ಹಾಕಿದೆ ಅಂತಂದರೆ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು. ಅದೇ ಅನಿಸ್ತು, ರಾಯರಲ್ಲಿ ನಿಜವಾಗ್ಲೂ ಸತ್ಯ ಇದೆ, ನಮ್ಮ ಕೈಲಿ ಆಗಲ್ಲ ಅನ್ನೋದನ್ನು ಮಾಡಿಸ್ತಾರೆ ರಾಯರು ಅನ್ನೋದು ನನಗೆ ನಿಜ ಅನುಭವ ಆಯಿತು. ನೋಡಿ ನಾವು ಹಾಕೋದು ನೋಡಿ, ಅವಳು ನಮ್ಮ ಫ್ರೆಂಡ್ ಮಗಳು ನಾನು ಹಾಕ್ತೀನಿ ಆಂಟಿ ಅಂತ ಬಂದು ಹಾಕಿದ್ಲು ನೋಡಿ. ಆಮೇಲೆ ಪಾದ ನಮಸ್ಕಾರ ಎಲ್ಲ ಹಾಕ್ಬಿಟ್ಟು ಆಮೇಲೆ ಆ ಪಕ್ಕದಲ್ಲೇ ಒಂದಿದೆ, ಈ ಏನಾನ ಬೇಕಂದರೆ ರಾಯರ ಫೋಟೋ ಅದು ಇದು ತೊಗೊಳೋದೆಲ್ಲ ಇದೆ. ಅಲ್ಲೆಲ್ಲ ನೋಡಿ ಏನೂ ತೊಗೊಳ್ಳಿಲ್ಲ, ಎಲ್ಲ ರೇಟ್ ಇತ್ತು ಅಂತ ಹಂಗೆ ಒಂದು ಫೋಟೋ ಬೇಕಿತ್ತು ನೋಡಿದೆ, ರೇಟ್ ಇತ್ತು ಅಂತ ಸುಮ್ಮನಾದ್ವಿ. ಆಮೇಲೆ ಈ ಕಡೆ ಬಂದ್ವಿ, ಅನ್ನಪ್ರಸಾದ ಕೊಟ್ಟಿದ್ದರು, ಟೊಮೊಟೊ ಭಾತ್ ಏನೋ ಕೊಟ್ಟಿದ್ದರು, ತಿಂದ್ವಿ. ಜಾಸ್ತಿ ಸಿಗಲಿಲ್ಲ, ಸ್ವಲ್ಪನೇ ಸಿಕ್ತು, ಲಾಸ್ಟಲ್ಲಿ ಹೋಗಿದ್ವಲ್ಲ. ಆಮೇಲೆ ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ದೇವಸ್ಥಾನ ಇನ್ನೊಂದು ಸ್ವಲ್ಪ ಬರೋಕ್ಕೆ ಮನಸ್ಸಿಲ್ಲ ಫ್ರೆಂಡ್, ಅಷ್ಟು ಚೆನ್ನಾಗಿತ್ತು ವೆದರು ಎಲ್ಲ. ಮಟ್ ಮಟ್ ಮಧ್ಯಾಹ್ನನೇ 1 ಗಂಟೆ 2 ಗಂಟೆ ಅಂದ್ಕೊಳ್ಳಿ ಇದು ಟೈಮು. ಒಂಥರ ಏನೋ ಒಂಥರ ತಂಪಾದ ಗಾಳಿ, ಒಂಥರ ಏನೋ ಒಂಥರ ಖುಷಿ ಸಮಾಧಾನ ಆ ಥರ ಅನ್ನಿಸ್ತಾ ಇತ್ತು. ಆಮೇಲೆ ಅಲ್ಲಿ ಪ್ರಸಾದ ಒಂಚೂರೇ ಚೂರು ಕೊಟ್ಟಿದ್ರಲ್ಲ, ಹೊಟ್ಟೆ ತುಂಬಿರಲಿಲ್ಲ. ಆಚೆ ಬಂದು ಚುರುಮುರಿ ಅದಿದು ತೊಗೊಂಡು ತಿಂದ್ವಿ, ಚೆನ್ನಾಗಿತ್ತು. ಆಮೇಲೆ ನಮ್ಮ ಫ್ರೆಂಡ್ ನೋಡಿ ಹೆಂಗೆ ಇದು ಮಾಡ್ತಾಯಿದ್ದಾರೆ, ಇವಳೇನೋ ಮಾತಾಡ್ತಾಯಿದ್ಲು, ನನ್ನ ಮಾಡಕ್ಕ ನನ್ನ ಮಾಡಕ್ಕ ವೀಡಿಯೋ ಅಂತ ಇದ್ಲು. ಇಷ್ಟು ಚೆನ್ನಾಗಿತ್ತು ಫ್ರೆಂಡ್, ತುಂಬ ಚೆನ್ನಾಗಿತ್ತು.